ಮಹೋತ್ಸವದ ಧರ್ಮ ಸಮಾರಂಭದ ಉಪನ್ಯಾಸಕರಾಗಿ ಆಗಮಿಸಿದ ಪ್ರೊಫೆಸರ್ ಸಜ್ಜನ್ ಅವರೇ, ಈ ಕಾರ್ಯಕ್ರಮದಲ್ಲಿ ಜನಪದ ಸೇವೆಯನ್ನು ಮಾಡಲಿಕ್ಕೆ ಆಗಮಿಸಿದ ಜೀವನ್ ಸಾಹೇಬ್ರೆ, ಬಟಗೇರಿ ಗ್ರಾಮದ ಸಮಸ್ತ ಸದ್ಭಕ್ತರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿ. ಈ ಬಟಗೇರಿ ಗ್ರಾಮದವರು ಭಿನ್ನ ಮಾಡ್ಲಿಕ್ಕೆ ಬಂದಿದ್ರು. ಅವಾಗ ನಾನು ಹೇಳಿದೆ, ನಾನು ಭಾಷಣ ಗೀಷಣ ನನಗೆ ಮಾಡಕ್ಕೆ ಬರಲ್ಲ, ನಾನು ಓದಿದ್ದು ಕಂಪ್ಯೂಟರ್ ಸೈನ್ಸು, ಈಗ ಬಂದದ್ದು ಆಧ್ಯಾತ್ಮಿಕ. ಈಗ ನಮ್ಮ ಸಜ್ಜನ್ ಅವರು ಹೇಳಿದ್ರಲ್ಲ, ಅದು ನಿನಗೆ ಕೇಳಬೇಕು ಅಂತ ಅಂತಿತ್ತು ಅನಿಸ್ತಿತ್ತು. ಯಾಕಂದ್ರೆ ವಿಷಯ 64 ವಿದ್ಯೆಗಳದಾವ. ಅದಕ್ಕೆ ಸರ್ವಜ್ಞ ಹೇಳಿದ, ಒಂದು ವಿದ್ಯೆ ಪೂರ್ಣ ಕಲ್ತವ್ರಿಲ್ಲ ಅಂತ ಅನ್ನೋದಕ್ಕೆ ಹೇಳಿದ, ಎಲ್ಲ ಬಲ್ಲವರಿಲ್ಲ ಅಂತ ಒಂದು ಮಾತಂದ. ಅಂದ್ರೆ 64 ವಿದ್ಯೆಗಳಲ್ಲಿ ಒಂದು ವಿದ್ಯೆ ಪೂರ್ಣ ಕಲ್ತವ್ರು ಇಲ್ಲ ಅನ್ನೋದಕ್ಕೆ ಆ ಮಾತು ಹೇಳಿದ. ಮತ್ತು ಅಷ್ಟಕ್ಕೆ ಬಿಡಲಿಲ್ಲ, ಒಂದು ವಿದ್ಯೆ ಹೆಚ್ಚು ಕಡಿಮೆ ಕಲ್ತವ್ರು ಅದಾರ ಅಂತೇಳಿ ಅವ್ರಿಗೆ ಒಂದು ಮಾತು ಹೇಳ್ದ, ಬಲ್ಲವರು ಬಹಳ ಇಲ್ಲ ಅಂದ್ರೆ ಸ್ವಲ್ಪ ಮಂದಿ ಹೆಚ್ಚು ಕಡಿಮೆ ಕಲ್ತಾರ ಅನ್ನೋದಕ್ಕೆ ಅವ್ರಿಗೆ ಸಮಾಧಾನ ಮಾಡಿದ. ಆಮೇಲೆ ಅವ್ರು ಕಲ್ತ್ಕೊಂಡವ್ರು ಏನದಾರಲ್ಲ ಅವ್ರಿಗೆ ಅಹಂ ಬಂದ್ಗಿಂದ ತಂದೇಳಿ ಮತ್ತೆ ಅವ್ರಿಗೊಂದು ಮಾತು ಹೇಳ್ದ, ಬಲ್ಲಿದರೆ ಬಲ್ಲನೆಂದೆನ ಬೇಡ, ಬಲ್ಲವನೇ ಬಲ್ಲ ಸರ್ವಜ್ಞ ಅಂತಂದ. ಅದಕ್ಕೆ ನಾನು ಈ ಭಾಷಣ ಆಶೀರ್ವಚನ ಇವನ್ನೆಲ್ಲ ಮಾಡಂಗಿಲ್ಲ. ಈಗ ಅವ್ನು ನಿರೂಪಣೆ ಮಾಡಕ್ಕೆ ಜಗದ್ಗುರು ಅಂದ, ನನಗೆ ಗಾಬರಿ ಆಯ್ತು, ಇದೇನು ಪ್ರಮೋಷನ್ ಕೊಟ್ಟನಲ್ಲಪ್ಪ ಅಂತೇಳಿ. ನಾನು ಜಗದ್ಗುರು ಅಲ್ಲ, ಸಾಮಾನ್ಯ ಒಂದು ಸಣ್ಣ ಮಠದ ಸ್ವಾಮಿ. ಅದು ನಮ್ಮ ಅಜ್ಜವರು ಚರಂತಪ್ಪ ಅಜ್ಜವರು, ಅವ್ರ ಕೆಲವರೆಲ್ಲ ಇಲ್ಲಿ ಭಕ್ತರದಾರ, ಅವ್ರ ಭಕ್ತರು. ಅವರು ಮೂಲತಃ ಶಿಕ್ಷಕರು, ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕರು. ಅವರು ಕೃಷಿನ ಮಾಡ್ತಿದ್ರು. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ನಮ್ಮ ದೈವದವ್ರಿಗೆ, ನಾನು ಏನಾದರೂ ಒಂದಿಷ್ಟು ಕೃಷಿ ಬಗ್ಗೆ ಒಂದಿಷ್ಟು ಮಾತನಾಡ್ತೀನಿ ಅಂತೇಳಿ. ನಮ್ಮ ಜೊತೆಗೆ ಇನ್ನೊಬ್ರು ಗೌಡರು ಬಂದಾರ, ಇಲ್ಲಿ ಅದಾರ ಅವರು ಸಾವಯವ ಕೃಷಿ ಮಾಡ್ತಾರೆ. ಈಗ ಬರೋ ಮುಂದೆ ದಾರ್ಯಾಗ ಮಾತಾಡ್ಕೊಂತ ಬಂದ್ರು. ಬರ್ರಿ ಗೌಡ್ರೆ, ಒಂದು ನಿಮಿಷ ಇಲ್ಲಿಗೆ ಬರ್ರಿ, ವೇದಿಕೆ ಮೇಲೆ ಬರ್ರಿ, ಇಲ್ಲಿ ಬರ್ರಿ. ಇವ್ರು ಗೌಡ್ರು ಸಾವಯವ ಕೃಷಿ ಮಾಡ್ಯಾರ. ಏನು ಒಂದು ಸಂಶೋಧನೆ ಮಾಡ್ಯಾರ ಅಂತಂದ್ರ, ಈ ಮೊಬೈಲ್ ಯಾರ್ದ ಇಲ್ಲಿ ಕೈ ಎತ್ತರಿ ನೋಡೋಣ.
ಅಂದ್ರೆ ಎಲ್ಲರ ಹತ್ರ ಐತೆ ಅಂದಂಗ ಆತು. ಅದನ್ನೇ ಹೇಳಿದೆ, ಯಾರ ಹತ್ರ ಇಲ್ಲ ಅಂತ. ಅಂದ್ರೆ ಎಲ್ಲರ ಹತ್ರ ಐತೆ ಅಂದಂಗ ಆತು. ಮೊಬೈಲ್ ಎಲ್ಲರೂ ಬಳಸ್ತಾರೆ ಸಾಮಾನ್ಯವಾಗಿ. ಆ ಮೊಬೈಲ್ ಬಳಸೋದ್ರಿಂದ ಈ ರೇಡಿಯೇಷನ್ನು ನಮ್ಮ ಆರೋಗ್ಯಕ್ಕೆ ತೊಂದರೆ ಮಾಡ್ತತೆ ಅಂತೇಳಿ ಆ ರೇಡಿಯೇಷನ್ ನಮಗೆ ತೊಂದರೆ ಆಗ್ಲಾರ್ದಂಗೆ ಒಂದು ಸಾವಯವ ಕೃಷಿಯಿಂದ ನಮ್ಮ ಗೋಮಾತೆಯ ಗಂಜಲು ಮತ್ತು ಗೋಮೂತ್ರದಿಂದ ಒಂದು ರೇಡಿಯೇಷನ್ ಅವಾಯ್ಡ್ ಮಾಡಕ್ ಒಂದು ಸಾಧನ ಕಂಡಿಡ್ದಾರೆ ನಮ್ಮ ಗೌಡ್ರು. ಚಪ್ಪಾಳೆ ತಟ್ಟರು ಅದಕ್ಕೆ. ಮೊಬೈಲ್ ಎಷ್ಟರ ಮಟ್ಟಿಗೆ ಆಗಿತ್ತಂತಂದ್ರ ಗಂಡ ಹೆಂಡ್ತಿ ಇಲ್ದಂಗೆ ಇರ್ಬೋದು, ಹೆಂಡ್ತಿ ಗಂಡ ಇಲ್ದಂಗೆ ಇರ್ಬೋದು, ಆದ್ರೆ ಮೊಬೈಲ್ ಬಿಟ್ಟು ಇರಕ್ ಸಾಧ್ಯ ಇಲ್ಲ. ಅಂತ ಪರಿಸ್ಥಿತಿ ಒಳಗ ಆ ಮೊಬೈಲ್ ಬಳಸೋದ್ರಿಂದ ಎಷ್ಟು ಅದಕ್ಕೆ ಮೆರಿಟ್ಸ್ ಅದಾವ, ಡಿಮೆರಿಟ್ಸ್ ಅದಾವ. ಆದ್ರೆ ಅವು ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ಕೆ ನಮ್ಮ ಗೌಡ್ರು ಒಂದು ಸಾಧನ ಕಂಡಿಡ್ದಾರ. ಅದಕ್ಕೆ ಅವ್ರನ್ನ ವೇದಿಕೆ ಕರೆದ್ವಿ. ಬಹಳ ದೊಡ್ಡ ಸಾಧನೆ ನೋಡಿ. ಎಲೆಮರೆ ಕಾಯಂತಿರ್ತಕ್ಕಂಥ ಸಾಧಕರನ್ನ ಈ ಮುಖ್ಯ ವಾಹಿನಿ ತರ್ತಕ್ಕಂಥ ಇನ್ನೊಬ್ಬ ಸಾಧಕ ನಮ್ಮ ಭೀಮಣ್ಣ ಹೊರಪೇಟೆ, HYBRID NEWS ಅಂತೇಳಿ ಇಲ್ಲಿ ನಿಮ್ಮೂರ ಪಕ್ಕದಾಗ ಸಣ್ಣ ಹಳ್ಳಿ ಒಳಗ ಬಹಳ ಕಡು ಬಡತನ. ಆ ಬಡವ್ರ ಹುಡುಗ ಅಧ್ಯಯನ ಮಾಡಿ ಗೌರ್ಮೆಂಟ್ ನೌಕರಿ ಸಿಗದೆ ಹೋದ ಸಂದರ್ಭಕ್ಕ ಈ ಪತ್ರಿಕೋದ್ಯಮವನ್ನು ಆಶ್ರಯಿಸಿ ಇವತ್ತು ಪ್ರಚಾರಕ್ಕೆ ಬಾರದೇ ಇರ್ತಕ್ಕಂಥ, ಎಲೆಮರೆ ಕಾಯಿರ್ತಕ್ಕಂಥ ಸಾಧಕರನ್ನ ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸವನ್ನ ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟದೊಳಗ ಮೆರೆಸ್ತಕ್ಕಂಥ ಕೆಲಸವನ್ನು ನಮ್ಮ ಭೀಮಣ್ಣ ಹೊರಪೇಟೆ ಮಾಡೋಣ. ಹಾಗೆ ಈಗ ಬರೋ ಮುಂದೆ ಇವ್ರು ನಮ್ಮ ಸಜ್ಜನವರು, ಅವರು ಇನ್ನೂ ಸ್ವಲ್ಪ ಮಾತನಾಡ್ತಿದ್ರು. ಅವರು ಉಪನ್ಯಾಸಕರು, ಬೆಲ್ ಹೊಡೆದ್ಮೇಲೆ ಅವ್ರು ನಿಲ್ಸೋದು, ಅಲ್ಲಿವರೆಗೆ ನಿಲ್ಸಲ್ಲ. ಇವನ್ ನಿರೂಪಕ ಚೀಟಿ ಕೊಟ್ಟ ಬೆಲ್ ಹೊಡೆಯೋದು, ಮುಗಿಸ್ರಿ ಅಂತೇಳಿ. ಹಂಗಂದ್ರೆ ಮುಗಿಸಿದ್ರು, ಇಲ್ಲ ಮುಗಿಸ್ತಿದ್ದಿಲ್ಲ. ನಮಗೆ ಅದೇನೋ ಕೇಳ್ಬೇಕಂತಿತ್ತು, ಆದ್ರೆ ವಿಷಯ ಎಷ್ಟು ತಿಳ್ಕೊಂಡ್ರೆ ಕಡಿಮೆನೆ. ಅದಕ್ಕೆ ವಿಚಾರ ಸಾಗರ ಅಂತಂದಾರ. ಅದಕ್ಕಾಗಿ ಈ ಧಾರ್ಮಿಕ ಇದ್ರೊಳಗೆ ಶ್ರವಣ ಮಾಸ ಅಂತ ಒಂದ್ ತಿಂಗಳು ಕೇಳಕ ಮಾಡಿಬಿಟ್ಟಾರ. ಒಂದ್ ತಿಂಗಳು ಬರೀ ಕೇಳೋದು, ಶ್ರವಣ ಮನನ ನಿಧಿಧ್ಯಾಸ ಅಂತೇಳಿ ಒಂದ್ ತಿಂಗಳು ಮಾಡ್ಯಾರ. ಹಂಗ ಅದ ನಾನು ಹೇಳಿದ್ನಲ್ಲ, ನನಗೆ ಮಾತಾಡಕ್ ಬರಲ್ಲ. ಅದಕ್ಕೆ ಕೃಷಿ ಬಗ್ಗೆ ಒಂದೆರಡು ಮಾತು ಹೇಳಿ. ನನಗೆ ಆರಾಮಿಲ್ಲ, ಜ್ವರ, ಕೆಮ್ಮು, ನೆಗಡಿ. ನನಗೆ ಪಟ್ಟಾಧಿಕಾರ ಆಗಿ ಈಗ 18 ವರ್ಷ. ನಾನು ಆ ಕಡೆ ಸೈನ್ಸ್ ಡಿಪಾರ್ಟ್ಮೆಂಟಿಗಿದ್ದೆ, ಈ ಕಡೆ ಧಾರ್ಮಿಕ ವಿಭಾಗಕ್ಕೆ ಬಂದೆ. ನಮ್ಮ ಅಜ್ಜವರು ಚರಂತಪ್ಪ ಅಜ್ಜವರು, ಅವರು ವಿಜ್ಞಾನಕ್ಕೊಂದು ಸವಾಲಿದ್ರು. ಅಜ್ಜವರು ಶಿಕ್ಷಕರಿದ್ರು. ಅವ್ರ ದಿನಕ್ಕೆ ಒಂದೇ ಹೊತ್ತ ಪ್ರಸಾದ, ಅದು ಒಂದೇ ಒಂದು ಜೋಳದ ರೊಟ್ಟಿ, ಒಣಮೆಣಸಿಕಾಯಿ ಚಟ್ನಿ, ತೊಗರಿಬೇಳೆ ಪಲ್ಯ, ತುಪ್ಪ ಅಷ್ಟೇ ದಿನಕ್ಕೆ ಒಂದ್ಸಲ. 72 ವರ್ಷ ಅವರು ಒಂದೇ ಹೊತ್ತ ಪ್ರಸಾದ ಮಾಡ್ತಿದ್ರು. 72 ವರ್ಷ. ಅವರು ಚಹಾ ಅಂದ್ರೆ ಬಹಳ ಇಷ್ಟ.
ಆಮೇಲೆ ಸಿಗರೇಟ್ ಸೇರ್ತಿದ್ರು ಅವರು. ಯಾರು ಗುರುಗಳು ಬಂದ್ರೆ ಸೇರ್ತಿದ್ರ, ಭಕ್ತರಿದ್ರೆ ಆರಾಮ ರಾಜಾರೋಷವಾಗಿ ಸೇರ್ತಿದ್ರು. ದಿನಕ್ಕೆ ಕಡಿಮೆ ಅಂದ್ರೆ 3 ಪ್ಯಾಕು, ಜಾಸ್ತಿ ಅಂದ್ರೆ 30 ಪ್ಯಾಕ್ ಸೇದಾರ ಒಂದು ದಿನಕ್ಕೆ. ಅವರು ಒಂದು ಸಲನ ಕೆಮ್ಮಿದ್ದ ನೋಡ್ಲಿಲ್ಲ ನಾವು ಅಜ್ಜವರು. ಒಂದು ಸಲನೂ ಅವ್ರಿಗೆ ಗುಳಿಗೆ, ಇಂಜೆಕ್ಷನ್, ಔಷಧಿ ಏನು ತಗೊಳ್ಳಿಲ್ಲ. ಅವ್ರು ಆರಾಮಿಲ್ಲ ಅಂತಂದ್ರ ಈ ಗಿಣ್ಣದಾಲು ಊಟ ಮಾಡೋರು ಅಜ್ಜವರು, ಪ್ರಸಾದ ಗಿಣ್ಣದಾಲು, ಆಕಳದ ಗಿಣ್ಣದಾಲು ಊಟ ಮಾಡೋರು. ನಮ್ಗೆ ಅವ್ರಿಗೆ ಏನ್ ವ್ಯತ್ಯಾಸ ಅಂದ್ರೆ, ನಾವು ಆರಾಮಿಲ್ದಾಗ ಗಿಣ್ಣ ಉಂಡ್ರೆ 6 ಅಡಿ 3 ಅಡಿ ರೆಡಿ ಮಾಡಿ ಗಿಣ್ಣ ಉಣ್ಬೇಕು, ಅದು ಪಾಯ್ಸನ್ ಆಕತಿ. ಆದ್ರೆ ಅವ್ರಿಗೆ ಗಿಣ್ಣ ಊಟ ಮಾಡಿದ್ರೆ ಆರಾಮಾಗ. ಈ ಚೇರ್ ತೆಗಿಯಪ್ಪ, ಒಂದ್ ಎರಡು ಚೇರ್ ಆಮೇಲೆ ಅಂತ, ಈ ಚೇರ್ ಅಂತ ಹೇಳ್ತೀವಿ. ಹಂಗ ಅಜ್ಜವರಿದ್ರು. ನಾನು 2000ನೇ ಇಸ್ವಿಗಿನ ಮುಂಚೆ ಬೆಂಗಳೂರಾಗಿದ್ದೆ. ಈ ಇಂಡಿಯನ್ ಏರ್ಲೈನ್ಸ್ ಒಳಗ ಈ ಟಿಕೆಟ್ ರಿಸರ್ವೇಶನ್ ಅದ್ರೊಳಗ ಕೆಲಸ ಮಾಡ್ಕೊಂತಿದ್ದೆ. ಅವಾಗೆಲ್ಲ ಲ್ಯಾಂಡ್ ಫೋನ್ ಮಾಡಿದೆ ನಮ್ಮ ಅಜ್ಜಗ, ಹಿಂಗ ಎಲ್ಲ ಹಿಂಗ ಅಮೇರಿಕ ಎಲ್ಲ ಹೊಂಟಿವಿ ಅಂತೇಳಿ ಹೇಳಿದಾಗ, ಎಲ್ಲಿ ಹೋಗಿಲೆ ಅಂತಂದ್ರು. ಭಾರಿ ಕಡಕೆ ಅಜ್ಜಾರು. ಈ ನೀವೇನ್ ಹಿಂಗ್ ಕುಂತಿರಲಿ, ಹಿಂಗ್ ಕುಂದ್ರಂಗಿದ್ದಿಲ್ಲ, ಎಲ್ಲಾರು 9 ದಾರ ಬಿಗಿ ಹಿಡ್ಕೊಂಡ್ ಕುಂದ್ರಬೇಕು ಅವ್ರು ಮುಂದ್ ಕುಂತ್ರ. ಹಿಂಗ್ ಹೊಂಟಿವಿ ಅಂದ್ಕೂಡೇನೆ ಅದೇನ್ ಮಾಡ್ತೀವಿ, ರಿಸೈನ್ ಮಾಡಿ ಬಾ ಅಂದ್ರು. ಸುಮ್ಮನೆ ಮುಚ್ಕೊಂಡು ಬಂದೆ ರಿಸೈನ್ ಮಾಡಿ. ಈಗ 2005ನೇ ಇಸ್ವಿಗೆ ನನ್ನ ಪಟ್ಟಾಧಿಕಾರ ಮಾಡಿದ್ರು. ಆವಾಗ್ಲಿಂದ ದಿನ ಒಂದು 500-1000 ಕಿಲೋಮೀಟರ್ ಪ್ರವಾಸ ಮಾಡ್ತಿದ್ದೆ ನಾನು. 500ರಿಂದ 1000 ಕಿಲೋಮೀಟರ್ ಪ್ರವಾಸ ಮಾಡ್ತಿದ್ದೆ. ಆ ಪ್ರವಾಸ ಮಾಡಿ ಮಾಡಿ ಸಮಯಕ್ಕೆ ಸರಿಗೆ ನೀರು ಪ್ರಸಾದ ಇಲ್ದಂಗಾಗಿ ನನಗೆ ಈ ರೊಮಟೈಡ್ ಆರ್ಥರೈಟಿಸ್ ಅಂತ, ಸಂಧಿವಾತ ಅಂತೇಳಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಉಳಿಕಿದೆಲ್ಲ ಆರಾಮದೇನೆ. ಈಗ ಒಂದು 7-8 ವರ್ಷದಿಂದ ಈ ಕೃಷಿಗೆ ನಮ್ಮ ಭಕ್ತರು ಅಪೇಕ್ಷೆ ಪಟ್ಟು ಹೆಚ್ಚು ಪ್ರವಾಸ ಮಾಡಬೇಡ್ರಿ, ಸಮಯಕ್ಕೆ ಸರಿ ಪ್ರಸಾದ ವಿಶ್ರಾಂತಿ ಮಾಡ್ರಿ ಅನ್ನೋದಕ್ಕೆ ಈ ನಮ್ಮ ಅಜ್ಜವರು ಸಾವಯವ ಕೃಷಿ ಪಂಡಿತರು ಅಜ್ಜವರು. ಅವ್ರದ್ದು ಒಂದಿಷ್ಟು ಕೃಷಿ ಅಳವಡಿಸ್ಕೊಂಡು ನಮ್ಮ ತೋಟದೊಳಗೆ ಕೃಷಿ ಮಾಡ್ತಿದ್ವಿ. ಜೊತೆಗೆ ಕನೇರಿ ಮಠದ ಅಜ್ಜವ್ರದ್ದು ಸಂಪರ್ಕ ಆತು. ಅದು ಸಂಪರ್ಕ ಆದ್ಮೇಲೆ ಅವ್ರದ್ದು ಮತ್ತು ನಮ್ಮ ಅಜ್ಜವ್ರದ್ದು ಅಳವಡಿಸ್ಕೊಂಡು ಕೃಷಿ ಮಾಡಕತ್ತಿದ್ವಿ. ಈಗ 2 ವರ್ಷದ ಕೆಳಗ ಈ ಬೆಂಗಳೂರು ಯೂನಿವರ್ಸಿಟಿಯವರು ಡಾಕ್ಟರೇಟ್ ಅವಾರ್ಡ್ ಕೊಟ್ಟರು ಅದು ಸಾವಯವ ಕೃಷಿ ನೋಡಿ. ನಮ್ಮ ಅಜ್ಜರು ಕೃಷಿ ಮಾಡ್ತಿದ್ರು, ಸಾವಯವ ಕೃಷಿ. ಬೆಳಗ್ಗೆ 10 ಗಂಟೆ ಒಳಗ ಸಂಜೆಗೆ 5 ಗಂಟೆ ಮೇಲೆ ಸಾಲಿ ಕೆಲಸ ಮುಗಿಸ್ಕೊಂಡು ಹೊಲಕ್ಕೆ ಹೋಗೋರು. ಅವ್ರು ಕೃಷಿ ಮಾಡಿದ್ರು, ಅವರು ಪ್ರಚಾರ ಬಯಸಲಿಲ್ಲ. ಪ್ರಚಾರ ಬಯಸಿದ್ರೆ ಇವತ್ತು ರಾಷ್ಟ್ರಪತಿ ಯಾವ್ಯಾವ ಏನು ದೊಡ್ಡ ದೊಡ್ಡ ಪ್ರಶಸ್ತಿಗಳದಾವ ಅವೆಲ್ಲ ಅಜ್ಜ ಅವ್ರ ಕೈಯಾಗಿರೋರು. ಆದ್ರೆ ಪ್ರಚಾರ ಬಯಸಲಿಲ್ಲ. ಬೇಡ, ಹಾಕ್ಬೇಡ.
80-90ನೇ ಇಸ್ವಿ ಒಳಗ ಅಜ್ಜವ್ರು ಕೃಷಿ ಮಾಡ್ತಿದ್ರು. ಅವಾಗ 80ನೇ ದಶಕದೊಳಗ ಅಜ್ಜವರು ಎಕರೆಗೆ 60 ಕ್ವಿಂಟಲ್ ಶೇಂಗಾ ಬೆಳಿತಿದ್ರು ಅಜ್ಜಾರು ಸಾವಯವ ಕೃಷಿಯಿಂದ. ಒಂದು 60-70 ಕ್ವಿಂಟಲ್ ಮೆಕ್ಕೆಜೋಳ ಬೆಳಿತಿದ್ರು ಅಜ್ಜಾರು. ಒಂದು ಇಡೀ ಸರ್ಕಾರಿ ಗೊಬ್ಬರ ಹಾಕ್ತಿದ್ದಿಲ್ಲ. ಸಾವಯವ ಕೃಷಿ ಮಾಡೋದು ದೊಡ್ಡ ಕ್ರಾಂತಿನ ಆಗಿರೋದು. ಆದ್ರೆ ಪ್ರಚಾರ ಬಯಸ್ತಿದ್ದಿಲ್ಲ ಅಜ್ಜ ಅವ್ರು. ಹಂಗ ಅಜ್ಜ ಅವ್ರದ್ದು ಒಂದಿಷ್ಟು, ನಮ್ಮ ಕನೇರಿ ಮಠದ ಅಜ್ಜ ಅವ್ರದ್ದು ಎರಡು ಸೇರಿಸಿ ಕೃಷಿ ಮಾಡಕತ್ತೇವೆ. ಬಹಳ ದೊಡ್ಡ ಒಂದು ಕ್ರಾಂತಿನ ಆಗೈತೆ. ಈ ನಾವು ಕೃಷಿ ಮೊದಲೆಲ್ಲರೂ ಸಾವಯವ ಕೃಷಿನೇ ಮಾಡ್ತಿದ್ರು. ಒಂದು 20-30 ವರ್ಷದ ಕೆಳಗೆ ಎಲ್ಲರೂ ಸಾವಯವ ಕೃಷಿನೇ ಮಾಡ್ತಿದ್ರು. ಎಲ್ಲ ಒಬ್ರು ಈ DCH ಹತ್ತಿಗೆ ಔಷಧಿ ಹೊಡೆಯೋರು. ಈ ಸ್ವಲ್ಪ ದಿನ ಈ ಆಂಧ್ರದವ್ರು ಬಂದು ಅಲ್ಲೆಲ್ಲೆಲ್ಲ ಕ್ಯಾಂಪ್ ಮಾಡಿದ್ರು, ತೋಟ ಲೀಸ್ ಹಿಡ್ಕೊಂಡು ಕ್ಯಾಂಪ್ ಮಾಡಿದ್ರು. ಅವರೆಲ್ಲ ಔಷಧಿ ಹೊಡೆಯೋದು ಕತ್ಬಿಟ್ರು. ನಮ್ಮ ನಂದಿಪುರದ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. 84ನೇ ಇಸ್ವಿಕಿನ ಮುಂಚೆ ಯಾರು ಆಂಧ್ರದವ್ರು ಇದ್ದಿಲ್ಲ. ಅವರೆಲ್ಲ ಬಂದು ಅಲ್ಲೆಲ್ಲ ತೋಟ ಮಾಡಿದ್ರು. ಅವ್ರು ಈ ಔಷಧಿ ಹೊಡೆಯೋದು ಬಹಳ ಪ್ರಸಿದ್ಧಿ. ಅವರು 1 ಲಕ್ಷ, 2 ಲಕ್ಷ, 5 ಲಕ್ಷ ಹಿಂಗೆಲ್ಲ ಔಷಧಿ ಹೊಡೆಯೋರು. ಅದನ್ನ ನೋಡಿ ನಮ್ಮ ರೈತರು ಎಲ್ಲದಕ್ಕೂ ಔಷಧಿ ಹೊಡೆದು ಹೊಡೆದು ನಮ್ಮ ರೈತರು ನಂದಿಪುರ, ಗದ್ದಿಕೇರಿ, ಬ್ಯಾಸಿಗದೇರಿ, ಯಟ್ರಮಳೆ ಆ ಭಾಗದ ರೈತರು ಈ ತರಕಾರಿ ತರಕ್ಕೆ ಹಗರಿ ಬೊಮ್ಮಳಿ ಹೋಗೋರು ಮಾರ್ಕೆಟಿಗೆ. ಈಗಿಲ್ಲ ಬೆಳೆಕತ್ತಿದ್ರು ಅವ್ರು. ಆಂಧ್ರದವ್ರು ನೋಡಿ ಔಷಧಿ ಹೊಡೆದು ಹೊಡೆದು ಬೆಳೆಕತ್ತಿದ್ರು. ಈಗ ದಿನ ಒಂದು ಲೋಡು ಹೊಸಪೇಟೆಗೆ ಹೋಗತ್ತೆ ತರಕಾರಿ ನಂದಿಪುರದಿಂದ. ಅವರೆಲ್ಲ ಹೆಂಗೆ ಬೆಳಿತಾರೆ ಅಂತಂದ್ರೆ, ಈ ಬೆಳೆಯೋದ್ರ ಕಾಂಪಿಟೇಷನ್ ಅಲ್ಲ, ಔಷಧಿ ಹೊಡೆಯೋದ್ರ ಕಾಂಪಿಟೇಷನ್. 1 ಲಕ್ಷ ಅಂದ್ರೆ 2 ಲಕ್ಷ, 3 ಲಕ್ಷ, 10 ಲಕ್ಷ ಇದ್ರ ಕಾಂಪಿಟೇಷನ್ ಅದಾರ. ಹಂಗೆ ನಮ್ಮ ರೈತರು ಮೊದಲು 30 ವರ್ಷದ ಕೆಳಗೆ ಸಾವಯವ ಕೃಷಿನ ಮಾಡ್ತಿದ್ರು, ಸಹಜ ಕೃಷಿನ ಮಾಡ್ತಿದ್ರು. ಈಗ ನೀವೆಲ್ಲ HF, Jersey, Denmark ಆಕಳ ಸಾಕಿರಿ. ಅನಿವಾರ್ಯ, ಸರಿಯಾಗಿ ಮಳೆ ಇಲ್ಲ, ಮಳೆ ಇದ್ರೆ ಬೆಳೆ ಇಲ್ಲ, ಬೆಳೆ ಇದ್ರೆ ಅದಕ್ಕೆ ತಕ್ಕ ಬೆಲೆ ಇಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ರೈತರು ಏನಾದ್ರೂ ಮಾಡಿ ಒಂದಿಷ್ಟು ದುಡ್ಡು ಮಾಡಬೇಕು, ಹೊರವಲ ಇದ್ದಾವ ನೀರಾವರಿ ಮಾಡಬೇಕು, ನಡೆದ ಅಡ್ಡಾಡೋ ಸೈಕಲ್ ತಗೋಬೇಕು, ಸೈಕಲ್ ಇದ್ದಾವ ಗಾಡಿ ತಗೋಬೇಕು, ಮನೆ ಇದ್ದಾವ ಮನೆ ಕಟ್ಟಬೇಕು, ಚಪ್ರದಾಗ ಇದ್ದಾವ ಮನೆ ಕಟ್ಟಬೇಕು, ಮನೆ ಇದ್ದಾವ RCC building, ಹಿಂಗೆಲ್ಲ ಒಂದೇನು ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಈ HF, Jersey, Denmark ಆಕಳ ಸಾಕ್ಯಾರ. ಅವಕ್ಕೆ ಆಕಳನ ಅನ್ಬಾರ್ದು ಅವಕ್ಕೆ. ಅವು ಬೇರೆ ಬೇರೆ ಪ್ರಾಣಿಗಳ ಜೀನ್ಸನ್ನ ಕ್ರಾಸ್ ಮಾಡಿ ಬೆಳೆಸಿದ್ವು ಅವು. ಅವು ಹಾಲು ಹೆಚ್ಚು ಕೊಡೋ ಸಲುವಾಗಿ ಆರ್ಗನ್ಸ್ನ ಡೆವಲಪ್ ಮಾಡಿ ಮಾಡ್ರವು. ಆ ಹಾಲು ಕುಡಿಲಬಾರದು, ಬಳಸಬಾರದು. ಅದ್ರೊಳಗೆ ಒಂದು 36 ನಮೂನಿ ರಾಸಾಯನಿಕ ಹಾಕಿ ಅದನ್ನ ಡೆವಲಪ್ ಮಾಡಿ ಪ್ಯಾಕೆಟ್ ಮಾಡಿ ನಿಮ್ಗೆ ಕೊಡ್ತಾರೆ. ಅದು ಹಾಲು ನೀವು ಭಾಳ ಚಲೋ ಐತಿ, ಫ್ರೆಶ್ ಐತಿ ಅಂತ ಊಟ ಮಾಡ್ತಾರೆ.
ಈ ನಮ್ಮ ಹಿಂದೆಲ್ಲ ಜವಾರಿ ಆಕಳಿದ್ವು ನಮ್ಮೆಲ್ಲ, ಅದ್ಭುತ. ಜವಾರಿ ಆಕಳದ ಹಾಲು ಅಮೃತಕ್ಕೆ ಸಮ. ನಮ್ಮ ದೇಶಿ ಆಕಳ ಏನೈತಲ್ಲ ಅದಕ್ಕೆಲ್ಲ ಭುಜ ಇರ್ತೈತಿ, ಭುಜ. HF Jersey Denmark ಭುಜನೇ ಇರೋದಿಲ್ಲ. ಆ ಭುಜದೊಳಗೆ ಒಂದು ಸುವರ್ಣ ಕ್ಷಾರ ಅಂತ ಒಂದು ಅಂಶ. ಅದಕ್ಕೆ ಸೂರ್ಯನ ಬಿಸಿಲು ಬಿದ್ದರೆ ಆ ಬಿಸಿಲಿನ ಸವಾಸದಿಂದ ಅದರಲ್ಲಿರೋ ಹಾಲು ಮತ್ತು ಗೋಮೂತ್ರ, ಸಗಣಿ ಎಲ್ಲದಕ್ಕೂ ಔಷಧಿ ಗುಣ ಹೆಚ್ಚಿರ್ತದೆ. ಹಂಗೆ ಇವತ್ತು ನಾನು ಆಗ್ಲೇ ಹೇಳಿದೆ, ನಮ್ಮ ಗೌಡ್ರು ರೇಡಿಯೇಷನ್ ಕಂಟ್ರೋಲ್ ಮಾಡಕ್ಕೆ ಒಂದು ಲೇಯರ್ ಮಾಡ್ಯಾರ ಅಂತೇಳಿ. ಭಾಳ ಸಣ್ಣ ಲೇಯರ್ ಅದು, ತೆಗೆದು ತೋರಿಸ್ದೆ. ಈ ಹಳೆ ಮನೆ ಹೆಂಗಿದ್ವು ಹೇಳ್ರಿ? ಹಳೆ ಮನೆ ಇದು ನೋಡಿ, ಇದು ಮೊಬೈಲ್ದೊಳಗೆ ಇಟ್ಕೊಳ್ಳೋದು. ಇದಕ್ಕೆ ಮುಂದೆ ಒಂದು ಸುಮ್ಮನೆ ಒಂದು ವಿಸಿಟಿಂಗ್ ಕಾರ್ಡ್ ಮಾಡ್ಯಾರ, ಇದು ಕವರ್ ಐತಿ. ಇಷ್ಟ ಇಷ್ಟ ನಿಮ್ಮ ಮೊಬೈಲ್ ಹಾವಳಿ ತಪ್ಪಿಸ್ತದೆ. ಮೊಬೈಲ್ ಇದನ್ನ ರೇಡಿಯೇಷನ್ ನಮ್ಮ ಮೈ ಒಳಗೆ ಬರ್ಲಾರ್ದಂಗೆ ತಪ್ಪಿಸ್ತದೆ, ತರಂಗಗಳನ್ನ ಅವಾಯ್ಡ್ ಮಾಡ್ತದೆ. ಚಪ್ಪಾಳೆ ತೊಟ್ರೆ ಈ ಸಾಧನೆಗೆ ಏನು? ಹಳೆ ಮನೆಗಳು ಹೆಂಗಿದ್ವು ಹೇಳ್ರಿ? ನಿಮಗೆ ಕೇಳಿದ, ಹಳೆ ಮನೆ ಹೆಂಗಿದ್ದು? ಹಳ್ಳಿ ಒಳಗೆ ಹಳೆ ಮನೆ ಹೆಂಗಿದ್ದು? ಹಳೆ ಮನೆ ಹೆಂಗಿತ್ತು ಅಂದ್ರ ಹೊಸ್ಲಿ ದಾಟಿದ ಕೂಡಲೇ ದನ ಮನೆ ಇತ್ತು. ಹೊಸ್ಲಿ ದಾಟಿದ ಕೂಡಲೇ ದನ ಮನೆ, ಆಮೇಲೆ ಪಡಸಾಲಿ, ಅಡಿಗೆ ಮನೆ, ದೇವರ ಮನೆ ಅವೆಲ್ಲ ಇತ್ತು, ಹೌದಲ್ರಿ? ಹಳೆ ಮನೆಯೊಳಗೆ ನೀವು ಏನು ಮಾಡೋದು ಬೇಡ, ಸುಮ್ಮನೆ ದನದ ಕೊಟ್ಟಿಗೆ ಹಾಲು ಹೋದ್ನಂದ್ರೆ ಆಸ್ತಮಾ, BP, ಈ ದಮ್ಮು ಅವು 100ಕ್ಕೆ 100 ಬರೋದೇ ಇಲ್ಲ. ಈಗ ನೀವು ಅವನ್ನೆಲ್ಲ ವಾರಿ ಕಟ್ತೀರಿ, ಅದ್ರಾಗ ಜರ್ಸಿ HF ಕಟ್ತೀರಿ, ಅದ್ರೊಳಗೆ ಏನಿರಲ್ಲ. ಹಂಗಾಗಿ ಈಗೆಲ್ಲ ದಮ್ಮು, ಮೊಣಕಾಲು ನೋವು ಬಂದಾವ. ಈಗ ಮೊಣಕಾಲು ನೋವು ಯಾರಿಗಿಲ್ಲ? ಕೈ ಎತ್ತರ ನೋಡೋಣ. ಮೊಣಕಾಲು ನೋವು ಯಾರಿಗಿಲ್ಲ? ಎಲ್ಲರಿಗೂ ಅದಾವ. ಯಾಕೆ ಮೊಣಕಾಲು ನೋವು ಬಂದವು ಅಂದ್ರೆ ನಾವು ಕುಡಿಯೋ ನೀರು, ಫ್ಲೋರೈಡ್ ಇರ್ತಕ್ಕಂಥ ನೀರು ಕುಡಿತೀವಿ. ಅವಾಗೆಲ್ಲ ವರ್ತಿ ನೀರು, ಇಲ್ಲೇ ವರ್ತಿ ನೀರಿದ್ವು. ನೀವೆಲ್ಲ ವರ್ತಿ ನೀರು, ಬಾವಿ ನೀರು ತೊಗೊಂಬರ್ತಿದ್ವಿ. ಅದು ನ್ಯಾಚುರಲ್ ಆಗಿ ಫಿಲ್ಟರ್ ಆಗಿರೋದು. ನಮ್ಮ ದೇಹಕ್ಕೆ ಏನು ಬೇಕೋ ಅದೆಲ್ಲ ಲವಣಾಂಶಗಳು ಅದ್ರಾಗ ಇರ್ತಿದ್ವು. ಈಗ ನೀವು ಫ್ಲೋರೈಡ್ ಇರೋ ನೀರು ಕುಡಿದು ಕುಡಿದು ಎಲ್ಲರೂ ಮೊಣಕಾಲು ನೋವು, ಜಾಯಿಂಟ್ ಪೇನು, ಸೊಂಟ ಹಿಡ್ಕತ್ತಾವು, ಎಲ್ಲ ಹಿಡ್ಕತ್ತಾವು. ಅದ್ರಾಗ ಈ ಹೆಣ್ಮಕ್ಳಂತೂ ಈಗ ಅವರೆಲ್ಲ ಮಾಡರ್ನ್ ಆಗಿಬಿಟ್ಟಾರ. ಅವರೆಲ್ಲ ಏನಂತಂದ್ರೆ ಈ ಕಟ್ಗೆ ಒಲಿ ಉರಿಯಾಕ ಅದು ಕಣ್ಣು ಉರಿತೈತೆ, ಅದು ಗಡ ಹತ್ತದಲ್ಲ. ಹಂಗೇಳಿ ನಿಮಗೆಲ್ಲ ಕಿವಿ ಹಿಂಡಿ ಗ್ಯಾಸ್ ತರಿಸ್ತಾರೆ, ಸಿಲಿಂಡರ್ ಗ್ಯಾಸ್. ಅದು ಗ್ಯಾಸ್ ಎಲ್ಲ ಟೇಬಲ್ ಗ್ಯಾಸ್ ಕಟ್ಟಿ ಆಗಬೇಕು, ಈ ನಿಂತ್ಕೊಂಡು ಮಾಡ್ಬೇಕು. ನಿಂತ್ಕೊಂಡು ಮಾಡಿ ಮಾಡಿ ಮೊಣಕಾಲು ನೋವು ಬಂದಾವ. ಅವಾಗ ಈ ಅವ್ವಾರು ರೊಟ್ಟಿ ಮಾಡ್ತಿದ್ರು. ರೊಟ್ಟಿ ಹೆಂಗ್ ಮಾಡ್ತಿದ್ರು? ರೊಟ್ಟಿ ಹೆಂಗ್ ಮಾಡ್ತಿದ್ರು ನಿಮ್ಗೇನು ಗೊತ್ತ? ಅವ್ರಿಗೆ ಗೊತ್ತ.
ಹಿಂಗೆ ಕಾಲು ಮಡಚ್ಕೊಂಡು ರೊಟ್ಟಿ ಬಡಿಯೋದು, ಅದು ವಜ್ರಾಸನಕ್ಕೆ ಸಮ. ಕಾಲು ಮಡಚ್ಕೊಂಡು ರೊಟ್ಟಿ ಬಡಿಯೋದು, ರೊಟ್ಟಿ ಬಡಿಯೋದ್ರಿಂದ BP control ಆಗೋದು. ಕಾಲು ಮಡಚ್ಕೊಳ್ಳೋದ್ರಿಂದ ವಜ್ರಾಸನ ಸಮ, ಮೊಣಕಾಲು ಬರೋದೇ ಇಲ್ಲ ಇಡೀ ಜೀವನದೊಳಗೆ ವಜ್ರಾಸನ ದಿನ ಹಾಕೋದ್ರಿಂದ. ಈಗ ಅದು ವಜ್ರಾಸನ ಇಲ್ಲ, ರೊಟ್ಟಿ ಬಡಿಯೋದಿಲ್ಲ. ಈಗ ಚಪಾತಿ ಬಂದವು, ಅದು ಹಿಂಗೆ ಹಿಂಗೆ ಊದಿ ದಪ್ಪ ದಪ್ಪ ಅದು ಹಸಿಗೆ ಹಸಿಗೆ ಬೇಯಿಸಿ ಕೊಟ್ಟು ಬಿಡ್ತಾರ. ಊಟ ಮಾಡೋದು ಕಷ್ಟ. ಊಟದೊಳಗ ಬರೀ ಊಟದ ಬಗ್ಗೆ ಒಂದು 3 ತಾಸು ಹೇಳ್ಬೋದು, ಒಂದು ದಿನ ಹೇಳ್ಬೋದು. ಅದಕ್ಕೆ ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅದು ಹೇಳ್ತಾರೆ, ಅದರಕ್ಕೆ ಸಿಹಿ ಉದರಕ್ಕೆ ಕಹಿ, ಬಾಯಿಗೆ ರುಚಿಯಾಗಿದ್ದು ಆರೋಗ್ಯಕ್ಕೆ ಹಾನಿಕರ ಅಂತ. ನೀವೆಲ್ಲರೂ ಏನ್ ಮಾಡ್ತೀರ ಹೇಳ್ರಿ? ಅದನ್ನೇ ಮಾಡೋದು. ಬಾಯಿಗೆ ರುಚಿಯಾಗಿದ್ದಿ ಸಾಯಂಕಾಲ ಆದ್ಕೂಡಲೇ ಎಲ್ಲಿ ಹೋಗ್ತಾರೆ ಎಲ್ಲರೂ? ಗೋಬಿ, ಪಾನಿಪುರಿ, ಮ್ಯಾಗಿ, ಅವೇನು ಬಂದವಲ್ಲ ಎಲ್ಲ ಅವು, ಅವೆಲ್ಲ ಬಾಯಿಗೆ ರುಚಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ತದ್ವಿರುದ್ಧ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ಬಾಯಿ ಕಹಿ ಆಗಿದ್ದು ಆರೋಗ್ಯಕ್ಕೆ ಒಳ್ಳೇದು. ಈಗ ಇಲ್ಲಿ ನಿಮ್ಮ ಭಾಗದಾಗ ಈ ಕರ್ಚಿಕಾಯಿ ಅಂತ ಬಿಡ್ತಾವ, ಕರ್ಚಿಕಾಯಿ ಸಣ್ಣ ಸಣ್ಣ, ಕರ್ಚಿಕಾಯಿ, ಕರ್ಚಿಕಾಯಿ ಆಕರ್ಕಿ ಸೊಪ್ಪು ಬರ್ತತೆ. ಅವೆಲ್ಲ ಈಗ ಬೆಳೆಯೋದೇ ಇಲ್ಲ. ಯಾಕಂದ್ರೆ ನೀವೆಲ್ಲ ಔಷಧಿ ಹೊಡೆದು ಹೊಡೆದು ಅದು ಏನು ಉಳ್ದೇ ಇಲ್ಲ. 1 ಎಕರೆ ಹೊಲದೊಳಗ ಒಂದು ಚದರಡಿ, ಒಂದಡಿ ಉದ್ದ ಒಂದಡಿ ಅಗಲ, ಆ ಹೊಲದೊಳಗ 8ರಿಂದ 12 ಎರೆಹುಳು ಇರ್ತಾವ. ಈಗ ಆ ಎರೆಹುಳು ಎಲ್ಲಿ ಹೋಗಿ ಅಂದ್ರೆ 20 ಅಡಿ ಒಳಗೆ ಹೋಗ್ಯಾವ. ಯಾಕಂದ್ರೆ ನೀವೆಲ್ಲ ಔಷಧಿ ಹೊಡೆಯೋದ್ರಿಂದ ಔಷಧಿ ತಿನ್ನಲ್ಲ ಅವು, ರಾಸಾಯನಿಕ ತಿನ್ನಲ್ಲ. ನಾವೊಂದು ಸಾಮಾನ್ಯ ಶಬ್ದ ಬೈತೀವಿ, ಕತ್ತಿ ಅಂತೇಳಿ. ಯಾರಾದ್ರೂ ತಪ್ಪು ಮಾಡಿದ್ರೆ ಏ ಕತ್ತಿ ಅಂತ ಬೈತೀವಿಲ್ಲ, ಅದು ಸಾಮಾನ್ಯ ಶಬ್ದ, ಅದು ಕಾಮನ್ ಬೇಗಳ ಅಂದ್ರೆ ಎಲ್ಲವಲ್ಲಿ ಬಳಸ್ಬೋದು ಅದು ಅಂತ ಶಬ್ದ. ಅದು ಕತ್ತಿ ಬೈಯೋದು ಯಾರಿಗೇನು ನೋವನ್ನಾಗಲ್ಲ, ಬೈದಂಗ ಆಕತ್ತೆ, ಹಂಗೆ ಬಳಸೋದು. ಆ ಕತ್ತಿಯನ್ನು ಸುಮ್ಮನೆ ಹೊಲ್ದಾಗ ಬಿಡ್ರಿ, ಒಂದು ಹೊಲ್ದಾಗ ತಂಬಾಕು ಹಾಕ್ರಿ, ಆ ತಂಬಾಕು ಹೊಲ್ದಾಗ ಬಿಡ್ರಿ, ಒಂದು ಎಲೆನೂ ಮುಟ್ಟಲ್ಲ. ಬೇರೆ ಹೊಲ್ದಾಗ ಬಿಡ್ರಿ, ಹುಲ್ಲು ಪಲ್ಲು ಕಸ ಗಿಸ ಎಲ್ಲ ತಿಂತದ, ಮತ್ತೆ ಪೇಪರ್ ತಿಂತದ. ಈ ಬೀಡಿ ಅಂಗಡಿ ಹತ್ರ ಬಿಟ್ರಿ, ಅಲ್ಲೆಲ್ಲ ಉದ್ದಕ್ಕೆ ಚೀಟ್ ಹಾಕಿರ್ತಾರೆ. ಎಂತ ಚೀಟ್? ಅಂತ ಚೀಟ್, ಆ ಚೀಟ್ ತಿನ್ನಲ್ಲ, ಬಾಳೆಹಣ್ಣು ತಿಂತದ ಕತ್ತಿ. ನೋಡು, ಕತ್ತಿ ಇದನ್ನ ತಿನ್ನಬಾರ್ದು, ಅದು ಆರೋಗ್ಯಕ್ಕೆ ಹಾನಿಕರ ಅಂತ. ಮತ್ ನಾವೆಲ್ಲ ತಿಂತೀವಿ. ಹಾವು ಸಹಿತ ಹೋಗೋದಿಲ್ಲ ಆ ಇದ್ರಾಗ, ತಂಬಾಕು ಹೊಲ್ದಾಗ ಹಾವು ಹೋಗೋದಿಲ್ಲ. ನೋಡು, ಕತ್ತಿ ಅದಕ್ಕೆ ಅರಿವೈತೆ. ನಾವಂತೀವಿ ಅರಿವಿಲ್ಲ, ಮನುಷ್ಯಗೆ ಅರಿವೈತೆ, ನಮ್ಗಿಂತ ಹೆಚ್ಚು ಅರಿವೈತೆ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ. ಈ ನಾಯಿ ಇರ್ತಾವಲ್ಲ, ನಾಯಿ ಆರೋಗ್ಯ ಕೆಟ್ಟರೆ ಏನ್ ಮಾಡ್ತಾವಂದ್ರೆ ಹೋಗಿ ಹುಲ್ಲು ತಿಂದು ಬರ್ತಾವ. ಹುಲ್ಲು ತಿಂದು ಅದನ್ನ ವಾಂತಿ ಮಾಡ್ಕೊಂಡು ಶುದ್ಧ ಮಾಡ್ಕೊಳ್ತದೆ ನಾಯಿ. ಹಂಗೆ ಈ ಆಕಳ ಎಲ್ಲವೂ ಅವೆಲ್ಲ ಈ ಗಿಡಮೂಲಿಕೆ ಹುಲ್ಲು ತಿಂದು ಆರೋಗ್ಯ ಸುಧಾರಿಸ್ಕೊಳ್ತಾವ. ಹಂಗೆ ನಮ್ದು ಊಟ ಮಾಡೋದ್ ಪದ್ಧತಿನೇ ಬಹಳ ವಿಶೇಷ. ಈಗ ಈ ಅವಾಗೆಲ್ಲ ಮಿಲ್ ಇದ್ವು, ಆಯಿಲ್ ಮಿಲ್, ಎಣ್ಣೆ ಮಾಡೋ ಗಾಣಿದ್ದು. ಈಗ ಗಾಣಿಲ್ಲ. 1 kg ಎಣ್ಣೆ ತಯಾರಾಗಬೇಕಂತಂದ್ರೆ 3 kg ಹೆಚ್ಚು ಕಡಿಮೆ ಬೀಜ ಖರ್ಚಾಗ್ತದೆ, ಶೇಂಗಾ ಬೀಜ. 1 kg ಬೀಜಕ್ಕೆ 120 ರೂಪಾಯಿ ಹಿಡ್ಕೋರಿ ಅಂದಾಜು. 3 kgಗೆ ಏನಾಯ್ತು? 360 ರೂಪಾಯಿ. 360 ರೂಪಾಯಿ ಬೀಜ ತಂದು ಅವನು ಗಾಣದಾಗ ಹಾಕಿ ಕ್ರಷಿಂಗ್ ಮಾಡಿ, current bill, labour charge, transporting plus GST, ನಿಮ್ಗೆ 500 ರೂಪಾಯಿ ಕೊಡ್ಬೇಕು. ಹೆಂಗೆ ತರ್ತೀರಿ ನೀವು ಎಣ್ಣೆ? ಹೆಂಗೆ ಕೆಜಿ ತರ್ತೀರಿ? ಹಾಂ ಹಾಂ 150 ತಿಳ್ಕೊಳ್ರಿ. 150 ರೂಪಾಯಿಗೆ ಎಣ್ಣೆ ಬರೋದೇ ಇಲ್ಲ. ಹೆಂಗೆ ಅಂತಂದ್ರೆ ಈ ವೈಟ್ ಪ್ಯಾರಫಿನ್ ಆಯಿಲ್ ಮಿಕ್ಸ್ ಮಾಡಿ ಕೊಡ್ತಾರೆ ನಿಮಗೆಲ್ಲ. ಆ ಎಣ್ಣೆ ತಿನ್ನೋದ್ರಿಂದನೇ ನಿಮಗೆಲ್ಲ ಇಷ್ಟು ಕಾಯಿಲೆಗಳು ಬಂದವು. ಮತ್ತು ಈ ನಂದಿನಿ ಹಾಲು, KMF packet ಹಾಲು, ಆಮೇಲೆ ಈ ದವಸ ಧಾನ್ಯ ಎಷ್ಟು ಕಲುಷಿತ ಅದಾವ ಅಂತಂದ್ರೆ, ಈ ಅನಂತಜಿ ಅಂತ ಒಬ್ಬ ಯೋಗ ಗುರುಜಿ, ಆತ ಈ ಗೋಧಿ ಮೇಲೆ ಒಂದು ಲೇಖನ ಬರೆದ. ಈ ಗೋಧಿ ನಮ್ಮದಲ್ಲ, ಇದು ಇಂಗ್ಲೆಂಡ್ದು, ನಮ್ಮದು ಜವೆ ಗೋಧಿ ನಮ್ಮದು ಅಂತೇಳಿ ಲೇಖನ ಬರೆದ. ಆ ಲೇಖನ ಬರೆದಕ್ಕೆ ಮಲ್ಟಿನ್ಯಾಷನಲ್ ಕಂಪ್ನಿಯವರು ಅವ್ನು ಕೊಲೆ ಮಾಡಕ್ ಪ್ರಯತ್ನ ಮಾಡಿದ್ರು. ಅವ್ನು ಸಿಗದೆ ಹೋದ ಸಂದರ್ಭಕ್ಕೆ ಅವ್ನ ತಂಗಿ ಕೊಲೆ ಮಾಡಿದ್ರು, ಅನಂತ್ಜಿ ಅವ್ರ ತಂಗಿನ. ಯಾಕಂದ್ರೆ ಅವ್ನು ಒಳ್ಳೇದು ಹೇಳಕ್ ಹೋಗಿದ್ದಕ್ಕೆ ಅವ್ನ ಹತ್ಯೆ ಮಾಡಿದ್ರು. ಕೆಟ್ಟದ್ದು ಹೇಳಿದ್ರೆ ತಂಬಾಕು ತಿನ್ರಿ ಅಂದ್ರೆ ಅವ್ರನ್ನ ಈ ಪ್ರಚಾರ ಮಾಡ್ತಾರೆ. ಈ ಟಿವಿ ಒಳಗೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತಾವ ನೋಡಿ, ಯಾವ್ದು ಕೇಸರಿ, ಕಣಕಣದಲ್ಲಿ ಕೇಸರಿ, ಏನ್ ಚಂದ ಹೇಳ್ತಾನವ. 50 ಲಕ್ಷ 1 ಕೋಟಿ ತೊಗೊಂಡ್ಬಿಟ್ಟಿರ್ತಾನ. ಅವ್ರು ನಿಮಗೆಲ್ಲ ಹೀರೋ, ನಮಗೆ ಅವ್ರು ಹೀರೋ ಆಗಬಾರ್ದು. ನಮ್ಮ ತಂದೆ ತಾಯಿ, ನಮ್ಮ ಹಿರಿಯರು, ನಮ್ಮ ಗುರುಗಳು ನಮಗೆ ಹೀರೋ ಆಗಬಾರ್ದು. ಅವರೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿ ಅವರಂತೂ ದಿನ ಟಿವಿ ನೋಡ್ತಾರ. ಆ ಟಿವಿ ಒಳಗೆ ಏನು ಹೊಸ ಬರ್ತ ತಗೊಳಬೇಕು. ಹಂಗೆ ನಿಮ್ಮನ್ನ ಏನಾರ ಮಾಡಿ ಮನಸ್ಸು ಒಪ್ಪಿಸಿ ನಿಮ್ಮನ್ನ ಕಿವಿ ಹಿಂಡಿ ತರಿಸ್ತಾರ. ಅದ ತರ್ಸೋದ ಗೊತ್ತೈತೆ ಅವ್ರಿಗೆ. ಹಂಗೆ ಅವೆಲ್ಲವೂ ಯಾವ ವಾಸ್ತವ ಅಲ್ಲ. ನಾನು ನಿಮ್ಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಈ ಹಸೆ ಕಡ್ಲಿ ಹಿಟ್ಟು ಒಂದು ಆ್ಯಪಲ್ ಬ್ರ್ಯಾಂಡ್ ಅಂತ ಬರ್ತದೆ, ಸ್ಟ್ಯಾಂಡರ್ಡ್ ಅದು. ಅದು ಸ್ಟ್ಯಾಂಡರ್ಡ್ ಅಂತಂದ್ರೆ ಅದ್ರೊಳಗೆ ಒಂದು 20% ಕಲುಷಿತ ಇರ್ತದೆ ಅದ್ರಾಗ. ನೀವು ಸುಮ್ಮನೆ ಅವರ ನೀವು ಪ್ರಯೋಗ ಮಾಡ್ಬೋದು. ಈ ಹಸೆ ಕಡ್ಲಿ ಬ್ಯಾಳೆ ತಂದು ಒಣಗಿಸಿ ಜಿನ್ನು ಮಾಡಿಸಿ ಅದ್ರೊಳಗೆ ಮಿರ್ಚಿ ಬೋಂಡ ಮಾಡ್ರಿ. ಈ ಅಂಗಡಿಯಿಂದ ರೆಡಿಮೇಡ್ ಹಿಟ್ಟು ತಗೊಂಬಂದು ಮಿರ್ಚಿ ಬೋಂಡ ಮಾಡಿ, ಭಾಳ ವ್ಯತ್ಯಾಸ. ಯಾಕೆ ವ್ಯತ್ಯಾಸ ಅಂತಂದ್ರೆ ಈ ಮೆಕ್ಕೆಜೋಳದ ಬೆಂಡ್ ಇರ್ತದೆ ನೋಡ್ರಿ, ಬೆಂಡ್, ಅದಕ್ಕೇನಂತಾರೆ ಬೆಂಡಿಗೆ?
ಹಾ, ಲಂಡಕಿ ಅಂತಾರೆ. ಅದನ್ನು ಪೌಡರ್ ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡ್ತಾರೆ. ಹಂಗಾಗಿ ಆಹಾರದೊಳಗೆ ಎಲ್ಲ ಕಲುಷಿತ. ಈಗ ಸುಮ್ಮನೆ ನಾನು ಒಂದು ಹಳೇದು ನಿಮಗೆ ಕತೆ ಹೇಳ್ತೀನಿ. ನಾನು ಗೌರ್ಮೆಂಟ್ ಶಾಲೆಗೆ ಓದಿದೆ. ಅವಾಗ ಅಜ್ಜಾರ್ ಮಗ ಅನ್ನೋದೊಂದು ದೊಡ್ಡ ಗೌರವ, ಸ್ವಾಮಿಯಾರ್ ಅನ್ನೋದೊಂದು, ಅಜ್ಜಾರ್ ಮಗ ಅನ್ನೋದೊಂದು. ಅಲ್ಲಿ ಈ ಶಾಲ್ಯಾಗ ಮಿಡ್ ಡೇ ಮೀಲ್ಸ್ ಅಂತ ಕೊಡ್ತಿದ್ರು, ಮಿಡ್ ಡೇ ಮೀಲ್ಸ್ ಅಂತೇಳಿ ಉಪ್ಪಿಟ್ಟಿನ ನುಚ್ಚು ಕೊಡೋರು, ದೊಡ್ಡ ದೊಡ್ಡ ನುಚ್ಚು, 2-3 ತುಂಡು ಇರೋದು. ಆಮೇಲೆ ಒಂದು ಆಯಿಲ್ ಬರೋದು. ಆ ಉಪ್ಪಿಟ್ಟು ನಮ್ಮ ಮನೆಗೆ ಹೇಳಿ ಕಳ್ಸೋರು, ಏನ್ ತಿನ್ಬೇಡ ನೀವು, ಏನು ತಿನ್ಬೇಡ ಅಂತ ಹೇಳಿ ಕಳ್ಸೋರು. ನಮಗೆ ಹುಡುಗ್ರಲ್ಲ, ಅದು ತಿಂದ ಬಿಡೋರು ನಾವು. ಅದು ಎಷ್ಟು ರುಚಿ ಇತ್ತಂದ್ರೆ ನನ್ನ ನೆನಪು, ನನಗೆ ಅನುಭವ. ಈಗ ಇವತ್ತಿಗೆ ಅಂತ ಉಪ್ಪಿಟ್ಟು ತಿಂದಿಲ್ಲ. ಯಾಕಂದ್ರೆ ಅದು ನಮ್ಮ ಜವೆ ಗೋಧಿ ಉಪ್ಪಿಟ್ಟು, ಅದು 2-3 ತುಂಡು ಹೊಡೆದದ್ದು ನುಚ್ಚು ನಮಗೆ ಕೊಟ್ಟವ್ರು ಅವ್ರು ಇಂಗ್ಲೆಂಡ್ದವ್ರು. ಈಗ 60-70 ವರ್ಷದ ಕೆಳಗೆ ಡೋವಿ ಬರ ಡೊಕ್ಕಿ ಬರ ಅಂತ ಬಂದಿತ್ತು. ಅವಾಗ ನಮಗೆಲ್ಲ ಕೆಂಪು ಜೋಳ ಕೊಟ್ರು ಅವ್ರು. ಆ ಕೆಂಪು ಜೋಳದಾಗ ಈ ಪಾರ್ಥೇನಿಯಂ ಬೀಜ ಹಾಕ್ತಿದ್ರು ಅವ್ರು. ಕಾಂಗ್ರೆಸ್ ಗಿಡ ಅಂತೀವಿ ನಾವು ಈಗ, ಪಾರ್ಥೇನಿಯಂ ಗಿಡ ಅಂತಾರೆ ಸೈಂಟಿಫಿಕ್ ನೇಮು ಅದು. ಆದ್ರೆ ಈ ಆಸ್ತಮಾ ದಮ್ಮು ಇರೋರು ಆ ವಾಸನೆ ತಗೊಂಡ್ರೆ ಸೀರಿಯಸ್ಸಿಗೆ ಬರ್ತಾರ. ಅದಂತ ಆರೋಗ್ಯಕ್ಕೆ ಭಾಳ ಡೇಂಜರ್ ಅದು. ಆಮೇಲೆ ದೇವಕುಲ ಅದು ಒಂದು ಬೀಜ ಇತ್ತಂದ್ರೆ 1000 ಗಿಡ ಹುಡ್ತದೆ. ಹಿಂಗ ಆಂತರಿಕ ಯುದ್ಧ ಮಾಡಿದ್ರು ಅವ್ರು ಈ ಆಹಾರದೊಳಗೆ. ಹಂಗ ಊಟ ಮಾಡೋದ್ರೊಳಗೆ ಏನೂ ಇಲ್ಲ ಇಲ್ಲ. ಮತ್ ನಮ್ಮ ಹಿರಿಯರು ಹೆಂಗ್ ಕೃಷಿ ಮಾಡಿದ್ರ ಅಂತಂದ್ರ, ಸುಮ್ಮನೆ ಹಳೇದ್ ಹೇಳ್ತೀನಿ ನಿಮ್ಗೆ ಉದಾಹರಣೆ. ಅವ್ರು ಈ ಒಕ್ಕಲತನ ಮಾಡೋ ಕಾಲಕ್ಕ ಒಂದ್ ಹೊಲ್ದಾಗ ಒಂದಿಷ್ಟು ಜಾಗ ಕಣ ಅಂತ ಮಾಡೋರು. ಒಂದು 50 ಅಡಿ 50 ಅಡಿ ಹಿಂಗೇನೋ ಒಂದು ಹೊಲ್ದಾಗ ಕಣ ಮಾಡಿ ಅದಕ್ಕೆ ಸಗಣಿ ರೇಡಿ ಹೊಡೆದು ಗುಂಡು ಹೊಡೆಯೋರು. ರೂಲರ್ ಗುಂಡು ಹೊಡೆ, ಕಲ್ಲಿನ ಗುಂಡಿದ್ವು ಅವು ದೊಡ್ಡ ದೊಡ್ಡ. ಈಗೆಲ್ಲ ಟ್ಯಾಕ್ಟ್ರಿ ಬಂದಾವು, ಟ್ಯಾಕ್ಟ್ರಿ ಹೊಡಿತಾರ. ಅದು ಹೊಡೆದ ನಡಕ್ ಒಂದು ಮೇಟಿ ಗೂಟ ಅಂತ ಹೋಗ್ಯಾವ. ಆಮೇಲೆ ದಾರಂದ 3 ಅಡಿ ಮಣ್ಣು ತಗೊಂಬಂದು ಹಾಕೋರು ನಮ್ಮ ರೈತರು. ಹಳೇ ರೈತರೆಲ್ಲ ಈ ಪದ್ಧತಿ ಇತ್ತು. ಅದು ಯಾಕೆ ಮಾಡ್ತಾರ ಅಂತ ಗೊತ್ತಿಲ್ಲ, ಮಾಡ್ತಿದ್ರು ಒಟ್ಟು ಮಾಡೋದು ಮಾಡೋದು. ಅವ ಮೇಟಿಗೆ ಊಟ ಹೋಗಿದ್ದು ಅದು ಪೂಜೆ ಮಾಡಿ ಅಲ್ಲಿ ದಾರ್ಯಾಗ 3 ಗೆರೆ ಬರೀತಿದ್ದ. ಎದಕ್ಕೆ 3 ಗೆರೆ ಅಂತಂದ್ರ ಈ ತೋಟ ಮಾಡಿ ಪಾಪ ಕಳಕಂತ ಒಂದು ಮಾತೈತಿ. ಆ ದಾರ್ಯಾಗ ಹೋಗೋರಿಗೆ ಯಾರಿಗಾದ್ರೂ ದಣಿವಾಗಿದ್ರೆ ಇಲ್ಲಿ ತೋಟದಾಗ ನೆರಳೈತಿ ವಿಶ್ರಾಂತಿ ತಗೋರ ಅಂತ ಒಂದನೇ ಗೆರೆ. ಎರಡನೇ ಗೆರೆ ಯಾರಿಗಾದ್ರೂ ನೀರಿಡಿಕೆ ಆಗಿದ್ರೆ ಇಲ್ಲಿ ತೋಟದಾಗ ನೀರು ಅದಾವ, ನೀರು ಕುಡಿದು ನಿಮ್ಗೆ ದಾಹ ತೀರಿಸೋಡ್ರ ಎರಡನೇ ಗೆರೆ. ಮೂರನೇ ಗೆರೆ ಹಸಿವು ಆಗಿದ್ರೆ ಇಲ್ಲಿ ಹಣ್ಣು ಹಂಪಲು ಅದಾವ, ಅದು ತಿಂದು ನಿಮ್ಮ ಹಸಿವು ತೀರಿಸೋಡ್ರ ಅಂತ 3 ಗೆರೆ ಬರಿತಿದ್ದವ. ಯಾಕಂದ್ರೆ ಹಗಲೆಲ್ಲ ದಾರಿ ನಿಂತ್ಕೊಂಡು ಬರೋ.